ಆತ್ಮೀಯರೇ, ಡಿಸೆಂಬರ್ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತರಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ತೃತೀಯ ವಿಶ್ವ ಹವ್ಯಕ ಸಮ್ಮೇಳನ ಅತ್ಯಂತ ವೈಭವಯುತವಾಗಿ ಸಂಸ್ಕೃತಿಗಳ ಮೇಳವಾಗಿ ಜರುಗಲಿದೆ. ಈ ಸಂದರ್ಭದಲ್ಲಿ ಗಾಯತ್ರಿ ಥೀಮ್ ಪಾರ್ಕ್, ಗಾಯತ್ರಿ ಮಂತ್ರದ ವಿಶೇಷತೆಯನ್ನು ಜಗತ್ತಿಗೆ ಸಾರುವ ದೃಷ್ಟಿಯಿಂದ ಅದರ ಒಂದು ವಿಶೇಷ ಥೀಮ್ ಪಾರ್ಕ್ ಅರಮನೆ ಮೈದಾನದಲ್ಲಿ ತಲೆ ಎತ್ತಲಿಕ್ಕಿದೆ. ಹವ್ಯಕರ ಆಹಾರ ಪದ್ಧತಿ ತುಂಬ ಶ್ರೇಷ್ಠವಾದ್ದು. ಹವ್ಯಕರ ಖಾದ್ಯ, ಭಕ್ಷ್ಯ, ಭೋಜ್ಯ, ತಿಂಡಿ ತಿನಿಸುಗಳ ಮಹಾಮೇಳ ಈ ಸಂದರ್ಭದಲ್ಲಿ ಅರಮನೆ ಮೈದಾನದಲ್ಲಿ ನಡೀಲಿಕ್ಕಿದೆ. ತಾವೆಲ್ಲರೂ ಬಂದು ಅದರ ರುಚಿಯನ್ನ, ಸೊಬಗನ್ನ ನೋಡಬೇಕು. ಹವ್ಯಕರ ಕಲಾ ಪ್ರಪಂಚವೇ ತೆರೆದುಕೊಳ್ಳಲಿಕ್ಕಿದೆ. ಯಕ್ಷಗಾನ, ನಾಟ್ಯ ಉತ್ಸವ, ನೃತ್ಯ ಕಾರ್ಯಕ್ರಮ, ಹಿಂದೂಸ್ತಾನಿ ಕರ್ನಾಟಕ ಶಾಸ್ತ್ರೀಯ ಸಂಗೀತಗಳು, ಭಾವಗೀತೆಗಳು, ಸುಗಮ ಸಂಗೀತ, ಹೀಗೆ ಎಲ್ಲ ಕಲಾವಿಧಗಳ, ಕಲಾ ಪ್ರಕಾರಗಳ ಅದ್ಭುತ ಪ್ರದರ್ಶನ ಅಲ್ಲಿ ನಡೀಲಿಕ್ಕಿದೆ. ಕನ್ನಡದ ಪ್ರಪ್ರಥಮ ನಾಟಕವಾದಂತಹ ಇಗ್ಗಪ್ಪ ಹೆಗಡೆ ವಿವಾಹ ಪ್ರಾಸನ, ಅದು ಹಿರಿತೆರೆ ಕಿರುತೆರೆಯ ಕಲಾವಿದರಿಂದ ಅರಮನೆ ಮೈದಾನದಲ್ಲಿ ಸಾಕ್ಷಾತ್ಕಾರಗೊಳ್ಳಲಿಕ್ಕಿದೆ. ತಾವೆಲ್ಲರೂ ಈ ಸಂದರ್ಭದಲ್ಲಿ ಅಲ್ಲಿರಬೇಕು. ಮೂರು ದಿನಗಳ ಕಾಲ ನಡೆಯುವ ಈ ಐತಿಹಾಸಿಕ ಸಮಾರಂಭದಲ್ಲಿ ತಾವೆಲ್ಲ ಭಾಗಿಗಳಾಗಬೇಕು. ಬನ್ನಿ, ಭಾಗವಹಿಸಿ. ನಮಸ್ಕಾರ.